ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ Itsmajja Kannada. ನಾನು ನಿಮ್ಮ ಮಜಾ ಗರ್ಲ್ ವಿದ್ಯಾ ದೀಪಕ್. ನನ್ನ ಜೊತೆಗೆ Sandalwood ನ ಉದಯೋನ್ಮುಖ ಹೆಸರಾಂತ ನಟ ಸುಪ್ರೀಂ ಸ್ಟಾರ್ Bhargav BV ಅವರು ಜಾಯಿನ್ ಆಗಿದ್ದಾರೆ. Hi, welcome to my show.
ನಮಸ್ತೆ ನಮಸ್ತೆ.
ಹೇಗಿದ್ದೀರಾ?
ತುಂಬಾ ಚೆನ್ನಾಗಿದೆ.
ಭಾರ್ಗವ್, ನಿಮ್ಮ ಹೆಸರಲ್ಲೇ ಭೋರ್ಗರೆತಾ ಇದೆ.
ಆಕ್ಚುಲಿ ತುಂಬಾ ಖುಷಿ ಆಗ್ತಿದೆ, ನಡೀತಾ ಇದೆ, ಎಲ್ಲ ಚೆನ್ನಾಗಿ ನಡೀತಾ ಇದೆ. ಮತ್ತೆ ನೆಕ್ಸ್ಟ್ ಮಂತ್ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ. ಇವಾಗ ಬರ್ತಾ ಇರೋ ಸಿನಿಮಾಗೆ ಈ ಸಿನಿಮಾ ಒಂದು ಯೂನಿಕ್ ಆಗಿದೆ ಅಂತ ಹೇಳ್ಬೋದು. ಒಂದು ಹಾಲಿವುಡ್ ಸ್ಟೈಲಲ್ಲಿ, ಒಂದು ಹಾಲಿವುಡ್ ಶೈಲಿಯಲ್ಲಿ ಬರ್ತಾ ಇರೋಂಥ ಒಂದು ಸಿನಿಮಾ teddy. So complete out and horror. So ಇದು ಸೈಕಾಲಜಿಕಲ್ ಹಾರರ್ ಡ್ರಾಮಾ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ, ನಿಮಗೂ ತುಂಬಾ ಚೆನ್ನಾಗಿ ಇಷ್ಟ ಆಗುತ್ತೆ.
ಓಕೆ, ಭಾರ್ಗವ್ ಅವರ ರೋಲ್ ಮಾಡೆಲ್ ಯಾರು ಸಿನಿಮಾ ಇಂಡಸ್ಟ್ರಿ?
ಅದೇ ನಾನು ಹೇಳ್ದಂಗೆ ನಮ್ಮ ಫ್ಯಾಮಿಲಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಯಾರೂ ಇಲ್ಲ. ಸೊ ನನಗೆ ರೋಲ್ ಮಾಡಲ್ ಅಂತ ಹೇಳಿದ್ರೆ ನಾನು ರಾಜ್ಕುಮಾರ್ ಸರ್ ಅಂತ ಹೇಳ್ಬೋದು. ನಾನು ಬಿಫೋರ್ ಇಂಟರ್ವ್ಯೂಸ್ ಅಲ್ಲಿ ಹೇಳಿದೆ ಈ ಮಾತನ್ನ. ಆಮೇಲೆ ನನ್ನ ಕಾಲೇಜಲ್ಲಿ ಬರ್ತಾ ಇರ್ಬೇಕಾದ್ರೆ ನಮ್ಮ ಅಪ್ಪು ಸರ್ ಅವರು. ಏಕೆ ಅಂತ ಹೇಳಿದ್ರೆ ನಟನೆ ಆಗಿರ್ಬೋದು, ಶೈಲಿ ಆಗಿರ್ಬೋದು, ಮತ್ತೆ ಸೋಷಿಯಲ್ ಸರ್ವಿಸ್ ಆಗಿರ್ಬೋದು, ಇದು ತುಂಬಾ ಇಷ್ಟ ನನಗೆ. ಮತ್ತೆ ಅಪ್ಪು ಸರ್ ಅಂತ ಬಂದಾಗ it's like emotion ಎಲ್ಲರಿಗೂ. ಆಮೇಲೆ ಎಲ್ಲಾರ ಸಿನಿಮಾ ನೋಡ್ತೀನಿ, ಎಲ್ಲಾರ ಸಿನಿಮಾದಲ್ಲೂ ಎಲ್ಲಾರ ಹೀರೋದಲ್ಲೂ ಒಂದು ಯುನಿಕ್ ನೇಚರ್ ಇರುತ್ತೆ. ಅದನ್ನೆಲ್ಲ ನಾನು ಲೈಕ್ ಫಾಲೋ ಮಾಡ್ತೀನಿ, ಎಲ್ಲರ ಕಡೆಯಿಂದ ಕಲ್ತ್ಕೊಂತೀನಿ. ಅದ್ರಲ್ಲಿ ನಮ್ಗೇನು ಒಳ್ಳೇದಾಗುತ್ತೆ ಅದನ್ನ ನೋಡ್ಕೊಂಡು ಫಾಲೋ ಮಾಡ್ತೀನಿ.
ಭಾರ್ಗವ್ ಅವರು ಬೇಸಿಕಲಿ ಎಲ್ಲಿಯವರು?
ನಂದು ಲೈಕ್ ನಾನು ಹುಟ್ಟಿ ಬೆಳೆದಿದ್ದು ಬೆಂಗಳೂರನ್ನೇ, ಬಟ್ ನಂದು ನೇಟಿವ್ ಬಂದು ಆಂಧ್ರ. ನಮ್ಮ ತಂದೆ ಇಲ್ಲಿ ಬಂದು ಸೆಟಲ್ ಆದರು. ಸೊ ನಾನು ಹುಟ್ಟಿ ಬೆಳೆದ ನನ್ನ ಸ್ಕೂಲಿಂಗ್ ಕಾಲೇಜೆಲ್ಲ ಇಲ್ಲೇನೆ. ಸೊ ನನ್ನ ಮದರ್ ಟಂಗ್ ತೆಲುಗುನೇ, ಬಟ್ ಕನ್ನಡ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಒಲವು ಜಾಸ್ತಿ ಕನ್ನಡಕ್ಕೆ.
ಮದರ್ ಟಂಗ್ ನಾವು ಎಲ್ಲಿಂದಾರು ಬಂದಿರ್ಬೋದು, ಬಟ್ ಕನ್ನಡ ಅನ್ನೋದು ನಮ್ಗೆ ತುಂಬ ಪ್ರೀತಿ ಅಲ್ವಾ. ಎಲ್ಲಿದ್ರು ಹೇಗಿದ್ರು ಕನ್ನಡವಾಗಿರೋ ಅನ್ನೋದು ನಮ್ಮ ಒಂದು.
ನೀವು ಹೆಚ್ಚಾಗಿ, ನಾನ್ ನಿಮ್ಮನ್ನ ಹೆಚ್ಚಾಗಿ ನೋಡಿದ್ದು ಅತಿ ಹೆಚ್ಚು ಸ್ಟೇಜ್ ಮೇಲೆ ಗುರುತಿಸ್ಕೊಳ್ತಾ ಇರ್ತೀರಾ. ಅಂಡ್ ಮೊನ್ನೆ ರೀಸೆಂಟ್ಲಿ ಪುಷ್ಪ ಒಂದು ಇದ್ರಲ್ಲಿ ನೀವು ಅಂಡ್ ನಿಮ್ಮ ಮುಂದ್ಗಡೆ Allu Arjun ಸರ್ ಇದ್ರು, ಪ್ರಭಾಸ್ ಅವರು ಕೂಡ ಇದ್ರು, Nani ಅವರಿದ್ರು, ಅಲ್ಲೂ ಕೂಡ ರೆಕಗ್ನೈಸ್ ಆಗ್ತಾ ಇದ್ರಿ ನೀವು. ಸೊ ಎಲ್ಲ ಒಂದ್ ಕಡೆ ಭಾರ್ಗವ್ ಅವರ ಒಲವು ಆ ಕಡೆನೂ ಸೆಳಿತಾ ಇದೆ. ಕನ್ನಡ ಚಿತ್ರರಂಗದಲ್ಲೂ ಆಲ್ಮೋಸ್ಟ್ ನೀವು ಮಾಡಿದಿರ ಸಿನಿಮಾಗಳನ್ನ, ಅಲ್ಲೂ ಕೂಡ ಒಲವು ಸೆಳಿತಾ ಇದೆ ಅಂತ.
ಅಂದ್ರೆ ಲೈಕ್ ಇನ್ವಿಟೇಷನ್ ಇತ್ತು. ಆಕ್ಚುಲಿ ಹೇಳ್ಬೇಕು ಅಂತ ಹೇಳಿದ್ರೆ ನಾನು Allu Arjun ಜೊತೆ, Nani ಜೊತೆ ಲೈಕ್ ಅಂದ್ರೆ ಪರ್ಸನಲ್ ಆಗೂ ಮಾತಾಡಿದ್ದೀನಿ. ಏಕೆಂದ್ರೆ ಅಲ್ಲಿ ಹೋಗಿ ನಾವು ತೆಲುಗು ಸಿನಿಮಾ ಮಾಡ್ತಾ ಇದೀವಿ ಅಂತಲ್ಲ, ಏನೇ ಇದ್ರು ಕನ್ನಡ ಸಿನಿಮಾ ಮಾಡ್ತಾ ಇರೋದು. ಇಲ್ಲಿ ಒಂದು ಒಳ್ಳೆ ಆರ್ಟಿಸ್ಟ್ ಆಗಿ ಗುರುತಿಸ್ಕೊಂಡ್ಮೇಲೆ ನಮ್ಗೊಂದು ನೆಲೆ ಕೊಟ್ಟಿದ್ದು, ನಮ್ಗೆ ನಾವು ಒಂದು ಆರ್ಟಿಸ್ಟ್ ಆಗಿ ಇಲ್ಲಿ ನಾವು ಮಾಡ್ತೀವಿ ಅಂದ್ರೆ ಅದಕ್ಕೊಂದು ಪ್ಲಾಟ್ಫಾರ್ಮ್ ಕೊಟ್ಟರು ನಮ್ಮ ಕನ್ನಡ ಇಂಡಸ್ಟ್ರಿ. ಸೊ 100% ಯಾವಾಗಿದ್ರು ನಾವು ಕನ್ನಡ ಇಂಡಸ್ಟ್ರಿ ಇರೋಣ ಅಂತ ಒಂದು ಆಸೆ.
ಓಕೆ, ಇನ್ನು ನಿಮ್ಮ ಸಿನಿಮಾ ಟೈಟಲ್ ಅಲ್ಲೇ ನನಗೆ ತುಂಬಾ ಇಷ್ಟ ಆಗಿದ್ದು ಕೃಷ್ಣ ನೀ ಬೇಗನೆ ಬಾರು. Because ನಾವು ಆ ಟೈಟಲ್ ಸಾಂಗ್ ಅನ್ನ ಕೇಳಿದೀವಿ ಅಂಡ್ ಅದ್ರಲ್ಲಿ ನೀವು ಕೃಷ್ಣನ ಗೆಟಪ್ ಅಲ್ಲಿ ಕಾಣಿಸ್ಕೊಂಡಿದ್ದೀರಾ. ಕೃಷ್ಣನ್ ತರಾನೇ ಇರ್ತೀರಾ, ಹೆಂಗಿರುತ್ತೆ ಅಂತ?
ಇಲ್ಲ, ಸಿ ಕೃಷ್ಣನ್ ತರ ಅಂತಲ್ಲ, ಆದ್ರೂ ಆ ಮೂವಿ ಹೇಗಿರುತ್ತೆ ಅಂತ ಹೇಳಿದ್ರೆ, ಸಿ ಆ ಟೈಟಲ್ಗೂ ಆ ಮೂವಿಗೂ ಕಂಪ್ಲೀಟ್ ಡಿಫ್ರೆಂಟ್ ಆಗಿರುತ್ತೆ. ಯಾಕಂದ್ರೆ ಇದ್ರಲ್ಲಿ ಏನ್ ಗೊತ್ತಾ, ಮತ್ತೆ ಇದರಲ್ಲಿ ಕಂಪ್ಲೀಟ್ ಆಗಿ out and out comedy cinema ಇದೆ. ಸೊ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ ಅದು ಕೂಡ. ಹೇಗೆ ಅಂತ ಹೇಳಿದ್ರೆ ಈಗ 3 ಶೆಡ್ಯೂಲ್ ಮುಗ್ದಿದೆ ಕೃಷ್ಣನೇ ಬೇಗನೆ ಬರೋದು. ಸೊ ಒಳ್ಳೆ ಸಿನಿಮಾ. ಇನ್ನೊಂದೇನಂತ ಹೇಳಿದ್ರೆ ಸುಮಾರು ಜನ ನಮ್ಗೆ ಇವಾಗ ಕೃಷ್ಣನೇ ಬೇಗನೆ ಬರಲು ನಮ್ಗೆ ಇವಾಗ ರಂಗಾಯಣ ರಘು ಸರ್ ಇರ್ಬೋದು, ನಮ್ಮ ಅಚ್ಯುತ್ ಕುಮಾರ್ ಸರ್ ಇರ್ಬೋದು.
ನಿಮಗೆ ಯಾರ ಜೊತೆಗೆ ಸ್ಕ್ರೀನ್ ಶೇರ್ ಮಾಡೋದಕ್ಕೆ ತುಂಬಾ ಆಸೆ ಇದೆ?
ನನಗೆ ಅದು ಹೇಳ್ಬೇಕಲ್ಲ ಗೊತ್ತಿಲ್ಲ, ಬಟ್ ಹೆಂಗೆ ಅಂತ ಹೇಳಿದ್ರೆ ನಂಗೆ ತುಂಬಾ ಇಷ್ಟ ಆಗಿದ್ದು ಒಂದು ಸೀನಲ್ಲಾದ್ರೂ ಅಪ್ಪು ಸರ್ ಜೊತೆ ಬರ್ಬೇಕು ಅಂತಿತ್ತು ನನಗೆ. ಸಿ, it's like ಅದೊಂದು ಕನಸು ಅಂತಿತ್ತು.
ಅಲ್ಲ, ಅಂದ್ರೆ ಏನೆಲ್ಲ ಕಲ್ತ್ರಿ? ಸ್ವಿಮ್ಮಿಂಗು, ಈಗ ಫೈಟಿಂಗ್ ಅಲ್ಲಿ ಅದು ತರ ಮೂರ್ನಾಲ್ಕು ಇರುತ್ತಲ್ಲ,
ಫೈಟ್ಸ್ ಅಲ್ಲಿ ಚಾಮರಾಜ ಮಾಸ್ಟರ್ ಎಲ್ಲ ತರ ಕಲಿತೆ ನಾನು. ಎಕ್ಸಾಂಪಲ್ ಈಗ ನಾವು ರೋಲ್ಸ್ ಆಗಿರ್ಬೋದು, ಮತ್ತೆ ಕಿಕ್ ಫೈಟ್ಸ್ ಇರ್ಬೋದು, ಎಲ್ಲ ಕಲಿತೆ. ಮತ್ತೆ ಸುಮಾರು ಆಕ್ಚುಲಿ ಆಕ್ಷನ್ ಅಂತ ಬಂದಾಗ ಅಂದ್ರೆ ಕಂಪ್ಲೀಟ್ ಆಗಿ ಕಲಿತೆ ಅಂತ ಹೇಳಲ್ಲ, ಮೇನ್ ಮೇನ್ ಥಿಂಗ್ ಏನಿದೆ ಕಲ್ತಿದ್ದೀನಿ ಮಾಸ್ಟರ್ ಹತ್ರ. ಸೊ ಚಾಮರಾಜ ಮಾಸ್ಟರ್ ಕೂಡ ಲೈಕ್ ತುಂಬಾ ಒಂದು ಅಂದ್ರೆ ಮಗನಾಗಿ ಹಿಂಗ್ ಹಿಂಗ್ ಮಾಡ್ಬೋದು ಹಿಂಗ್ ಮಾಡ್ಬೋದು ಅಂತ ಹೇಳಿದಾರೆ. ಯಾಕಂದ್ರೆ ಅವ್ರು ಗೊತ್ತಲ್ಲ, ಸಿ is A legend. ಏಕೆಂದ್ರೆ ನಮ್ಮ ನೆನಪಲ್ಲಿ ಪ್ರೇಮ್ ಸರ್ ಆಗಿರ್ಬೋದು, ನಮ್ಮ ದುನಿಯಾ ವಿಜಯ್ ಸರ್ ಆಗಿರ್ಬೋದು, ಎಲ್ಲ ಅವ್ರ ಹತ್ರನೇ ಕಲ್ತ್ಕೊಂಡಿರೋದು.
ಎಷ್ಟು ಫ್ರಾಕ್ಚರ್ಸ್ ಆಗಿದೆ?
ಅದು ಏನಂದ್ರೆ ಕೆಲವೊಂದು ಬರುತ್ತೆ ಸೆನ್ಸ್ ಆಯ್ತಾ, ಸರ್ ನಾನು ಮಾಡಲ್ಲ ಮಾಸ್ಟರ್, ಯಾಕೆಂದ್ರೆ ನನ್ನ ಜೊತೆ ಇರೋರಿಗೆಲ್ಲ ಫ್ರಾಕ್ಚರ್ ಆಗೋಯ್ತು, ನನ್ಗೆ ಭಯ ಆಗೋಯ್ತು. ಆಮೇಲೆ ಮಾಸ್ಟರ್ಗೆ ಹೇಳಿದೆ, ಮಾಸ್ಟರ್ ಈ ಬೇಡ, ಸಿಮಿಲರ್ ಆಗಿ ಬೇರೆ ತರ ಮಾಡೋಣ ಅಂತ ಹೇಳಿದೆ.
ಎಲ್ಲೇ ಹೋಗ್ಲಿ, ಯಾವುದೇ ಪ್ಲೇಸ್ ಆದ್ರೂ ಕೂಡ ಕಾಂಪಿಟೇಷನ್ಸ್ ತುಂಬಾ ಇರುತ್ತೆ. ಹೆಲ್ದಿ ಕೂಡ ಇರುತ್ತೆ, ಅನ್ಹೆಲ್ದಿ ಕೂಡ ಇರುತ್ತೆ. ನೀವು ಕಂಡಂಗೆ ಏನೆಲ್ಲ ಕಾಂಪಿಟೇಷನ್ಸ್ ಫೇಸ್ ಮಾಡಿದೀರಾ ನೀವು industry?
Competitions it's means common in every industry. ಯಾಕೆ ಅಂತ ಹೇಳಿದ್ರೆ ಸೊ ಅದೊಂದು ರೇಸ್ ತರ. ಕಾಂಪಿಟೇಷನ್ ಇಲ್ಲ ಅಂದ್ರೆ ಯಾರಿಗೂ ಮಜಾ ಇರಲ್ಲ. ಏಕೆಂದ್ರೆ ಇವಾಗ ನನ್ನ ಜೊತೆ ನಾಲ್ಕೈದು ಜನ ಫ್ರೆಂಡ್ಸ್ ಅವರು ಆರ್ಟಿಸ್ಟ್ ಆಗಿ ಬರಬೇಕು ಅಂತ ಹೇಳಿದ್ರೆ, ಸೊ ನನ್ನ ಮೇಲೆ ಅವ್ರು ಕಾಂಪೀಟ್ ಮಾಡ್ಬೇಕು, ಅವ್ರ ಮೇಲೆ ನಾನು ಕಾಂಪೀಟ್.
ಅಂದ್ರೆ ಇವಾಗ ಹೇಗಾಗಿದೆ ಅಂದ್ರೆ, ಅವರು ಕ್ರಿಯೇಟ್ ಮಾಡುವಂತ ಹೈಪ್ ನ ಕನ್ನಡ ಸಿನಿಮಾ ಕ್ರಿಯೇಟ್ ಮಾಡ್ತಿಲ್ಲ ಅಂತಾನೂ ಕೂಡ ಒಂದಷ್ಟು ಜನ ಮಾತ್ ಹೇಳ್ತಾರೆ. ಆ ಟೈಮಲ್ಲಿ ಅವರಿಗೆ ಹೇಗ್ ಬಸ್ ಕ್ರಿಯೇಟ್ ಮಾಡ್ಬೇಕು, ಹೇಗ ಸೌಂಡ್ ನ ನಾವು ಜನರಿಗೆ ರೀಚ್ ಮಾಡ್ಬೇಕು ಅನ್ನೋದು ಅಲ್ಲೂ ಕೂಡ ಎಡುತ್ತಾ ಇದ್ದಾರೆ. ಲಾಸ್ಟ್ಗೆ ಮೇನ್ ಜನ ಇವಾಗ ನೋಡ್ತಾ ಇರೋದು ಕಾಂಟೆಂಟ್.
ಕರೆಕ್ಟ್, 100% ನೀವು ಹೇಳಿದ್ ಕರೆಕ್ಟ್. ನಾನು ಅದೇ ಹೇಳಿದೆ. ಸಿ, ನೀವು ಹೇಳಿದ್ರಲ್ಲ, ನಾನು ಏನು ಹೇಳಿದೆ ಅಂದ್ರೆ ಫಸ್ಟ್ ನಮ್ಮ ಸುತ್ತ ಇರೋ ಜನ, ಈಗ ನನ್ನ ಕಾಂಟ್ಯಾಕ್ಟ್ಸ್ ಅಲ್ಲಿ ಒಂದು 10,000 ಜನ ವಾಟ್ಸಪ್ ಕಾಂಟ್ಯಾಕ್ಟ್ಸ್ ಇದ್ದಾರೆ ಅನ್ಕೊಳ್ಳಿ, ಆ 10,000 ಜನ ನಾನು ಗೆಲ್ಸ್ಬೇಕು ಫಸ್ಟ್ ಅಲ್ವಾ? ಸಿ, ನನ್ನ ಕಂಟೆಂಟ್ ಹೇಗಿದೆ ಅನ್ನೋದಕ್ಕಿಂತ ಮುಂಚೆ ನನ್ನ ಸುತ್ತ ಇರೋ ಜನ ನಾನು ಗೆಲ್ಸ್ಬೇಕು. ಸಿ, ಮನಿ ಇಷ್ಟ ಆಗಿರ್ಬೋದು, ಎಲ್ಲ web series thousands of crores ಹಾಕ್ಬಿಟ್ಟು ಬಂಡವಾಳ ಹಾಕಿ ಮಾಡಿರ್ತಾರೆ. ಸಿ, ಆ ಒಂದು ವಿಜುವಲ್ಸ್ ನೋಡಿ ಸಡನ್ ಆಗಿ ನಾವು ಬಂದು ಕಮ್ಮಿ ಬಜೆಟ್ ಒಂದು ಸಿನಿಮಾ ನೋಡಿದಾಗ ಆ ವಿಜುವಲ್ಸ್ ಕೇಳ್ತಾರೆ. ಸಿ, ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಗಿರುತ್ತೆ. ಸೊ ಅವಾಗ ಏನಾಗುತ್ತೆ, ಕಂಟೆಂಟ್ ನೋಡೋಬೇಕು ಕತೆಗಳು. ಆಮೇಲೆ ಇನ್ನೊಂದು ಜನಕ್ಕೆ ಕೂಡ ಬೋರ್ ಆಗ್ಬಿಡ್ತು ಒಂದೇ ತರ ಕತೆಗಳು. ಏಕೆಂದ್ರೆ ಒಂದ್ 4 ಸಾಂಗ್ 4 ಫೈಟು ಕತೆ, ಈ ತರದಿಂದ ಈಚೆ ಬರ್ಬೇಕು. ಯಾಕೆಂದ್ರೆ ನಾನು ಹೇಳ್ಬೇಕು ಅಂದ್ರೆ ಈಗ ಬರ್ತಾರ ಡೈರೆಕ್ಟರ್ಸ್ ಆಗಿರ್ಬೋದು, ಪ್ರೊಡ್ಯೂಸರ್, ಒಳ್ಳೊಳ್ಳೆ ಕಂಟೆಂಟ್ ಬರ್ತಿದ್ದಾರೆ. ಸೊ ಜನ ನೋಡ್ಬಿಟ್ಟು ಅವ್ರಿಗೆ ಇಷ್ಟ ಆಗಿಲ್ಲ ಅಂದ್ರೆ ಕೈ ಬಿಟ್ರೆ ಪರವಾಗಿಲ್ಲ, ನೋಡ್ದೇನೆ ಚೆನ್ನಾಗಿಲ್ಲ ಅನ್ನೋದು ಒಳ್ಳೇದಲ್ಲ. ಅದು ಎಲ್ಲರಿಗೂ ಬೇಜಾರಾಗಿದೆ. ಸಿ, ಪ್ರೊಡ್ಯೂಸರ್ಸ್ ಅಂದ್ರೆ ಒಂದು ಪ್ರೊಡ್ಯೂಸರ್ ಗೆದ್ದ ಅಂತ ಹೇಳಿದ್ರೆ 100 ಸಿನಿಮಾ ಬರುತ್ತೆ, ಪ್ರೊಡ್ಯೂಸರ್ ಸೋತ್ರು ಅಂದ್ರೆ ಬರೋ 10 ಪ್ರೊಡ್ಯೂಸರ್ ಕೂಡ ನಿಂತ್ಕೊಂಡ್ಬಿಡ್ತಾರೆ.
ಡಾನ್ಸ್ ಮಾಸ್ಟರು ಸ್ಟೆಪ್ಸ್ ಗಳನ್ನ ಹಾಕಿದಾಗ ಭಾರ್ಗವ್ ಅವರು ಜಾಸ್ತಿ ಕನ್ವಿನ್ಸ್ ಮಾಡಕ್ ಹೋಗ್ತಾರೆ, ಈ ಸ್ಟೆಪ್ ಬೇಡ ಚೇಂಜ್ ಮಾಡಿ ಅಂತ.
ಹೌದಾ? ಇದು ಹೆಂಗ್ ಗೊತ್ತಾಯ್ತು ನಿಮ್ಗೆ? ಆಕ್ಚುಲಿ ನಿಜ ಹೌದು.
ನಿಜಾನ?
ನಮ್ಮ ನನ್ನ ಮಾಸ್ಟರ್ ಇದ್ರಲ್ಲ, ಕರಿಯನಂದ ಮಾಸ್ಟರು.
ಹೌದೌದು,
ಸೊ ಅವರು ಅಂದ್ರೆ ತುಂಬಾ ಕ್ಲೋಸು. ಹೆಂಗೆ ಅಂತ ಹೇಳಿದ್ರೆ, ಮಾಸ್ಟರ್ ಆಗ್ತಿರ್ತಾರಲ್ಲ, ನೋಡೋದು ಒಂದೆರಡು ಸತಿ ಟ್ರೈ ಮಾಡ್ತೀನಿ, ಮಾಸ್ಟರ್ ಇದೇನು ಮಾಸ್ಟರ್, ಬೇರೆ ಬೇರೆ ಸರಿ ಟ್ರೈ ಮಾಡ ಬನ್ನಿ ಅಂತ. ಏಕೆಂದ್ರೆ ಸಿ ಅಲ್ಲಿ ಏನಂದ್ರೆ ನಮ್ಮ ಪರ್ಫೆಕ್ಷನ್ ಮೇನು.
ನಿಜ.
ಆಮೇಲೆ ಮಾಸ್ಟರ್ ನೋಡ್ತಾರೆ, ಬರೀ ಬಾಬ್ಬಿಟ್ಟು ಇನ್ನೊಂದು ಇನ್ನೊಂದು ಅದು <laughs> ಅದೇನ್ ಮಾಡಕ್ಕಲ್ಲ.
ಮನೇಲಿ ಏನ್ ಹೇಳ್ತಾರೆ ಈಗ? ಬ್ಯಾಕ್ ಗ್ರೌಂಡ್ ಇಲ್ಲದೆ ಇರೋದ್ರಿಂದ ಏನೋ ನಾವು ಹೊಸತನ ಕೈ ಹಾಕಿದೀವಿ ಅಂದಾಗ ಅಫ್ಕೋರ್ಸ್ ಮನೆಯವ್ರು ತಡೀತಾರೆ, ಅಯ್ಯೋ ಬೇಡ ನಮ್ಗೆ ಯಾಕೆ ಆ ತರ ಎಲ್ಲ ಹೇಳಿ. ನಿಮ್ಗೆ ನಿಮ್ ಮನೇಲಿ ಏನ್ ಹೇಳಿ?
ಅಲ್ಲ, ಇನ್ನೊಂದು ಹೇಳ್ಬೇಕು ಅಂದ್ರೆ, ಸಿನಿಮಾ ಅಂದ್ರೆ ಯಾರಿಗೇ ಆಗ್ಲಿ ಇನಿಷಿಯಲ್ ಸ್ಟಾರ್ಟಿಂಗ್ ಅಲ್ಲಿ ಸಿನಿಮಾ ಅಂದ್ರೆ ಭಯ ಆಗುತ್ತೆ ಎಲ್ಲರಿಗೂ.
ಭಯ ಇರುತ್ತೆ.
ಏಕೆಂದ್ರೆ ಫಸ್ಟ್ ಟೂ ಮೂವೀಸ್ ಅಲ್ಲೇ ಎಕ್ಸ್ಪೀರಿಯನ್ಸ್ ಆಗ್ಬಿಡುತ್ತೆ. ಅಂದ್ರೆ ಸಿನಿಮಾ ಮಾಡಬೇಕು, ಸುಮಾರು ಜನ ಏನಾಗುತ್ತೆ ಅಂದ್ರೆ ಫಸ್ಟ್ ಒಂದೇ ಮೂವಿ ಮಾಡಿ ಹಿಂದೆ ಹೋಗಿರೋ ಸುಮಾರು ಜನ ಇದ್ದಾರೆ. ಸೊ ನಿಂತ್ಕೊಬೇಕು, ಪೇಷನ್ಸ್ ನಿಂತ್ಕೊಬೇಕು, ಗೆಲ್ಬೇಕು ಅಂತ ಬಂದಿರ್ತೀವಲ್ಲ. ಸೊ ನಮ್ಗಿರೋ ಸ್ಟಾರ್ಸ್ ಎಲ್ಲ ಎಕ್ಸಾಂಪಲ್ಸ್.
ನಿಮ್ಗೆ ಯಾಕೆ ಸೈಕಾಲಜಿಕಲ್ ಥ್ರಿಲ್ಲರ್ ಅಲ್ಲಿ ಆಕ್ಟ್ ಮಾಡ್ಬೇಕು ಅಂತ ಅನ್ಸಿಲ್ವಾ ಒಂದ್ಸಲ ಆದ್ರೂ?
ಅನ್ಸ್ತು. ಈಗ ನಮ್ಮ ಟೆಡಿ ಬೇರ್ ಬಂದ್ಬಿಟ್ಟು ಸೈಕಾಲಜಿಕಲ್ ಹಾರರ್ ಥ್ರಿಲ್ಲರ್ ಅನ್ನೇ.
Horror thriller, okay okay.
ಅದ್ರಲ್ಲಿ ನನ್ನ ಪಾತ್ರ ಬಂದ್ಬಿಟ್ಟು ನಾನು ಸೈಕಾಲಜಿಕಲ್ ಡಾಕ್ಟರ್. ಆ ಟೆಡಿ ಬೇರ್ ಅಂದ್ರೆ ನಿಜಕ್ಕೂ ಏನಂದ್ರೆ ಒಂದು ಎಮೋಷನ್ ಅಂತ ಹೇಳ್ಬೋದು.
ಯಾವ ಜಾನರ್ ಪರ್ಟಿಕ್ಯುಲರ್ ಆಗಿ ಇದ್ರಲ್ಲೊಂದು ನಾನು ಕೆಲಸ ಮಾಡ್ಲೇಬೇಕು ಅಂತ ಇನ್ನ ನಿಮ್ಗೆ ಅನ್ಸಿರೋದು ಇದ್ರೆ?
ಅದು ಡಿವೋಷನಲ್ ಮಾಡಬೇಕು ಅಂತಿದೆ. ಅಂದ್ರೆ ಮಾಸ್ ಮೂವೀಸ್ ಇಷ್ಟ. ಸೊ ನಾನು ಮಾಡಿರೋ ಸಿನಿಮಾ ಎಲ್ಲ ಈಗ ಟೆಡಿ ಬೇರ್ ಹಾರರ್ ಮೂವಿ ಮತ್ತೆ ವಿಕ್ರಮಾರ್ಕ ಕಂಪ್ಲೀಟ್ ಕಮರ್ಷಿಯಲ್, ಕೃಷ್ಣನೇ ಬೇಕಾದ್ರೆ ಕಾಮಿಡಿ. ಅಂದ್ರೆ ಕ್ರಿಶ್ಚಿಯನ್ ಪಾತ್ರದಲ್ಲಿ ಕಾಮಿಡಿ ಹೆಂಗಿರುತ್ತೆ ಅಂತ ನೀವು ನೋಡ್ತೀರಾ ಅದ್ರಲ್ಲಿ.
ಯಾವ ಒಬ್ಬರ ಡಿರೆಕ್ಷನ್ ಅಲ್ಲಿ ವರ್ಕ್ ಮಾಡ್ಬೇಕಂತ ಆಸೆ ಇದೆ ನಿಮ್ಗೆ? ಅಂದ್ರೆ ಎಲ್ಲರೂ ಸ್ಟಾರ್ಟಿಂಗ್ ಅಲ್ಲಿ ಎಲ್ಲರೂ ಸಿಗ್ಬೇಕು ಅಂತ ಇರುತ್ತೆ, ಪರ್ಟಿಕ್ಯುಲರ್ ಆಗಿ ಒಂದು ಫ್ಯಾನ್ ಬೇಸ್ ಅಂತ ಹೇಳಿ ಕ್ರಿಯೇಟ್ ಮಾಡ್ಕೊಂಡಿರ್ತೀವಲ್ಲ, ಇವ್ರ ಡಿರೆಕ್ಷನ್ ಅಲ್ಲಿ ಒಂದ್ಸಲ ಕೆಲಸ ಮಾಡ್ಬೇಕು ಅಂತ.
ನನಗೆ ಏನಂತ ಹೇಳಿದ್ರೆ, ನಮ್ಮ ಕನ್ನಡದಲ್ಲಿ ಸೂರಿ ಸರ್ ಇದಾರಲ್ಲ, ಸೂರಿ ಸರ್ ಜೊತೆ ಕಂಪ್ಲೀಟ್ ಮಾಸ್ ಇರುತ್ತೆ. ಮತ್ತೆ ಆ ಮಾಸ್ ಕಂಪ್ಲೀಟ್ ಮೂವಿಲಿ ಫೈನಲ್ಲಿ ಒಂದು ಮಾರಲ್ ಮೆಸೇಜ್ ಕೊಟ್ಟಿರುತ್ತೆ. ಸೊ ಇಷ್ಟ ಆಗುತ್ತೆ ಸರ್ ಜೊತೆ ಒಂದು ಮಾಡಬೇಕು ಅಂತ ಇದೆ, ನೋಡೋಣ.
ಓಕೆ, ಯಾವ ಒಂದು ಹೀರೋಯಿನ್ ಜೊತೆಗೆ ಸ್ಕ್ರೀನ್ ಶೇರ್ ಮಾಡ್ಬೇಕು?
ಅದು ಡೈರೆಕ್ಟರ್ ಕೈಲಿ ಅಲ್ಲ, ನಮ್ಮ ಕತೆಯಲ್ಲಿ ನಮ್
ನಮ್ಗೊಂದು ಡ್ರೀಮ್ ಇರುತ್ತಲ್ಲ.
ಏನಿಲ್ಲ, ಡೈರೆಕ್ಟರ್ ಯಾರು ಒಂದು
ನೀವು ಹೀರೋಯಿನ್ ಡಾನ್ಸ್ ರೊಮ್ಯಾನ್ಸ್ ವಿಚಾರದಲ್ಲಿ ದೂರ ಅನ್ಸುತ್ತೆ. ಫೈಟಿಂಗ್ ಮಾಸ್ಟರ್.
ಫೈಟ್ ಬಂದಾಗ ನಾನು ಅದಕ್ಕೆ ಲವ್ ಸ್ಟೋರಿ ಯಾವುದು ಮಾಡಿಲ್ಲ ಇವರು. And thank you so much. ನಿಮ್ಮ ಒಂದು ಬ್ಯುಸಿ ಲೈಫಲ್ಲಿ ನಮ್ಗೊಂದು ಇಂಟರ್ವ್ಯೂ ಚಾನ್ಸ್ ಕೊಟ್ಟಿದ್ರಿ. ಏಕೆ ಅಂತ ಹೇಳಿದ್ರೆ, ಸಿ ನಮ್ದು ಬ್ಯುಸಿ ಇರುತ್ತೆ, ಅಟ್ the same time ನಿಮ್ಮ ಬ್ಯುಸಿ ಲೈಫಲ್ಲೂ ಕೂಡ ತುಂಬಾ ಖುಷಿ ಆಯಿತು. ಮತ್ತೆ ನನ್ನ ಟೆಡಿ ಬೇರ್ ಸಿನಿಮಾ ರಿಲೀಸ್ ಆಗ್ತಿದೆ. ಸೊ ಎಲ್ಲರಿಗೂ ನಿಮ್ಮ teddy bear cinema next month Jan 10 release ಆಗ್ತಿದೆ. ಸೊ ಕನ್ನಡ ಸಿನಿಮಾನ ಗೆಲ್ಲಿಸಿ ಉಳಿಸಿ. ಮತ್ತೆ ಏನಂತ ಹೇಳಿದ್ರೆ, ಎಲ್ಲಿ ಯಾರು ಕೂಡ ಈ ಸಿನಿಮಾ ನಿರಾಶೆ ಆಗಲ್ಲ. ಯಾಕಂದ್ರೆ ಕಂಪ್ಲೀಟ್ ಔಟ್ ಅಂಡ್ ಹಾರರ್, ನಿಮ್ಗೆ ಹಾಲಿವುಡ್ ಸ್ಟೈಲಲ್ಲಿ, ಹಾಲಿವುಡ್ ಮೇಕಿಂಗ್ ಅಲ್ಲಿ ಈ ಸಿನಿಮಾ ಬರ್ತಿದೆ. ಎಲ್ಲ ನೋಡಿ, ಎಲ್ಲ ಎಂಜಾಯ್ ಮಾಡ್ತೀರಾ, ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ಫ್ಯಾಮಿಲಿ ಜೊತೆ ಸಿನಿಮಾ ಬನ್ನಿ. And Divya ma'am, thank you so much. So ನಿಮ್ಮ ಟೀಮ್ಗೆಲ್ಲ ಹೇಳಿ.
ಎಸ್ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ಮಜವಾದ ಇಂಟರ್ವ್ಯೂ. ಮತ್ತಷ್ಟು ಇದೇ ರೀತಿಯ ಇಂಟರ್ವ್ಯೂಸ್ಗಳಿಗಾಗಿ itsmajjakannada YouTube ಹಾಗೆ ನಮ್ಮ ಸೋಷಿಯಲ್ ಮೀಡಿಯಾ ಪೇಜ್ಗೆ ಹೋಗಿ ಲೈಕ್ ಮಾಡಿ, ಫಾಲೋ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.